ದೊಡ್ಡಬಳ್ಳಾಪುರದಲ್ಲಿ ಪ್ರತಿ ವರ್ಷದಂತೆ ವಿಜಯದಶಮಿಯ ಈ ಒಂದು ರೂಟ್ ಮಾರ್ಚ್ ಏನಿದೆ ಇವತ್ತು ಸಂಪನ್ನವಾಗಿದೆ. ಅದರಲ್ಲೂ ಕೂಡ R S S ಹುಟ್ಟಿ ನೂರು ವರ್ಷದ ಒಂದು ಸಂತೋಷದಲ್ಲಿ ನಾವೆಲ್ಲ ಕೂಡ ಸ್ವಯಂಸೇವಕರಿದ್ದೇವೆ. ಇವತ್ತಿನ ದಿವಸ ಇಡೀ ದೇಶದಲ್ಲಿ ವಿಜಯದಶಮಿ ಉತ್ಸವಗಳು ಊರು ತುಂಬ ಮತ್ತು ಇಡೀ ದೇಶದಲ್ಲದೆ ಹೊರದೇಶದಲ್ಲೂ ಕೂಡ ನಡೀತಾ ಇರ್ತಕ್ಕಂಥದ್ದು ತಮಗೆಲ್ಲ ಗೊತ್ತೇ ಇದೆ. ಅಂಥ ಒಂದು ಪ್ರಸನ್ನ ಆಗಿರ್ತಕ್ಕಂಥ ದೊಡ್ಡಬಳ್ಳಾಪುರದಲ್ಲಿ ಇವತ್ತಿನ ದಿವಸ ಸುಮಾರು ನೂರಾರು ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಸ್ವಯಂ ಸೇವಕರು ಇವತ್ತಿನ ದಿವಸ ಈ ಒಂದು ರೂಟ್ ಮಾರ್ಚ್ ಪಥಸಂಚಲನ ಅಂತ ಏನು ಹೇಳ್ತೀವಿ, ಅದರೊಳಗೆ ನಾವು ಇವತ್ತಿನ ದಿವಸ ತಲ್ಲೀನರಾಗಿದ್ದೇವೆ. ಈಗಾಗಲೇ ತಾವು ನೋಡಿರ್ಬೋದು, ಎಲ್ಲರೂ ಕೂಡ ಭಾಳ ಗಣವೇಶದಿಂದ ಇವತ್ತು ಬಂದಿರತಕ್ಕಂಥದ್ದು ಮತ್ತು ಉತ್ಸಾಹದಿಂದ ಬಂದಿರತಕ್ಕಂಥದ್ದು. ಇವತ್ತು ಅನೇಕ ಇದರ ಮೇಲೆ ಹೊಟ್ಟೆ ಉರಿಗೋಸ್ಕರ ಇವಾಗ ಆರ್ ಎಸ್ ಎಸ್ಸನ್ನು ಬ್ಯಾನ್ ಮಾಡಬೇಕು ಅಂತ ಕೂಡ ಕೆಲವು ಕೆಟ್ಟ ಕೂಗುಗಳನ್ನು ನಾವು ಕೇಳ್ತಾ ಇದ್ದೀವಿ. ನಿಜವಾಗಿ ಇದು ಈ ದೇಶಕ್ಕೆ ಒಳ್ಳೆಯದಾಗ್ತಕ್ಕಂಥ ಒಂದು ಈ ಸಂಸ್ಥೆ, ದೇಶದ ವಿಶ್ವಾಸ ಪಡೆದಿರ್ತಕ್ಕಂಥ ಒಂದು ಈ ಒಂದು ಆರ್ ಎಸ್ ಎಸ್ಸು ಇವತ್ತಿನ ಯಾವುದೇ ಒಂದು ದೇಶದ ದೇಶದಲ್ಲಿ ಕಷ್ಟ ಬಂದಾಗ ಆರ್ ಎಸ್ ಎಸ್ನವರು ಅದಕ್ಕೆ ಹೆಗಲು ಕೊಟ್ಟು ನಿಲ್ತಕ್ಕಂಥ ಒಂದು ಪರಿಸರ ಇವತ್ತಿನ ದಿವಸ ಕಾಣ್ತಾ ಇದ್ದೀವಿ. ಮತ್ತು ದೊಡ್ಡಬಳ್ಳಾಪುರದಲ್ಲಿ ಕೂಡ ಅನೇಕ ಸ ಈ ಒಂದು ಸ್ವಯಂ ಸೇವಕರ ಸಂಘ ಸಂಸ್ಥೆಗಳಲ್ಲಿ ಸೇರಿ ತುಂಬ ಒಳ್ಳೆಯ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ತಾ ಇದ್ದೇವೆ. ಆದ್ದರಿಂದ ಇವತ್ತಿನ ದಿವಸ ಈ ಒಂದು ವಿಜಯದಶಮಿ ಉತ್ಸವ ತುಂಬ ಚೆನ್ನಾಗಿ ಬರಲಿ ಮತ್ತು ಇವತ್ತು ದಿವಸ ರೂಟ್ ಮಾರ್ಚಿನಿಂದ ಇವತ್ತು ದಿವಸ ಇಡೀ ಊರಿನಲ್ಲಿ ಭಾಳ ಹಬ್ಬದ ವಾತಾವರಣ ಇರ್ತಕ್ಕಂಥದ್ದು, ಪ್ರತಿ ಮನೆಯ ಮುಂದೆ ರಂಗೋಲಿಗಳನ್ನಿಟ್ಟು ಸ್ವಾಗತ ಮಾಡ್ತಾ ಇರ್ತಕ್ಕಂಥದ್ದು ಮತ್ತು ಈ ಒಂದು ಕಾರಣಕ್ಕಾಗಿ ಇವತ್ತು ದಿವಸ ಭಾಳಷ್ಟು ಸಂತೋಷದಿಂದ ಇವತ್ತು ವಿಜಯದಶಮಿಯನ್ನು ಆಚರಣೆ ನಾವು ಮಾಡ್ತಾ ಇದ್ದೀವಿ. ನಮಸ್ತೆ.
ಮೈಕ್ ಅದು.
ದೇವಸ್ಥಾನ ಮರದಿಂದ ಬನ್ನಿ. ನಲವತ್ತಕ್ಕಿಂತ ಕಡಿಮೆ ಇರುವಂತವರು ದೇವಸ್ಥಾನದ ಮುಂಭಾಗಕ್ಕೆ ಬರಬೇಕು. ಅಲ್ಲಿ ನಮ್ಮ ಸಂಪರ್ಕ ಮಾಡಿಸ್ತಾರೆ. ನಾವು ಎತ್ತರ ಪ್ರಕಾರ ನಿಂತ್ಕೊಬೇಕು. ನಾವು ಅಲ್ಲಿ ಒಬ್ಬರ ಪಕ್ಕ ಒಬ್ರು ಎತ್ತರ ಪ್ರಕಾರ ನಿಂತ್ಕೊಳ್ಳೋಣ. ಕಮ್ಮಿ ಅವ್ರಿಗೆ ಬನ್ನಿ, ಮರದ ಹತ್ರ ಬನ್ನಿ. ಎತ್ತರ ಹೆಚ್ಚು ಹಾಕೊಳ್ಳೋದು. ನಲವತ್ತಕ್ಕಿಂತ ಕಡಿಮೆ ವಯೋಮಿತಿಯವರು ಎತ್ತರ ಜಾಸ್ತಿ ಇರುವಂತ ದೇವಸ್ಥಾನದ ಹತ್ರ ಬರಬೇಕು. ಎತ್ತರ ಜಾಸ್ತಿ ಇರೋ ದೇವಸ್ಥಾನ ಮುಂದಾಗಡೆಗೆ, ಎತ್ತರ ಕಡಿಮೆ ಇರೋರು ಕೊಂಗಡಿಯಪ್ಪ ಕಾಲೇಜ್ ಕಡೆ ಹೋಗ್ಬೇಕು. ಎತ್ತರ ಜಾಸ್ತಿ ಈ ಕಡೆ ಬನ್ನಿ. ಎತ್ತರ ಜಾಸ್ತಿ ಇರುವಂತವರು ದೇವಸ್ಥಾನ ಮುಂದಾಗಡೆಗೆ, ಎತ್ತರ ಕಡಿಮೆ ಇರುವಂತವರು ಕೊಂಗಡಿ. ನಮ್ಮ ಹತ್ರ ಯಾರ ಹತ್ರ ಪೂರ್ಣ ಗಣವೇಶ ಇಲ್ಲ, ನಮ್ಮ ಹತ್ರ ಯಾರ ಹತ್ರ ಪೂರ್ಣ ಗಣವೇಶ ಇಲ್ಲ, ನನಗೆ ಮಧ್ಯೆ ಬಂದ್ಬಿಡೋಣ. ಇಲ್ಲಿ ಇಲ್ಲಿ ಡಾಕ್ಟರ್ ಮತ್ತು ಭಾರತ್ ಮಾತಾ ಫೋಟೋ ಇದೆಯಲ್ಲ, ಅಲ್ಲಿ ನಿಂತ್ಕೊಂಬೋಣ. ನಮ್ಮ ಹತ್ರ ಬೆಲ್ಟ್ ಇಲ್ಲ, ಟೋಪಿ ಇಲ್ಲ, ಅಂಗೀಸ್ ಇಲ್ಲ, ಯಾರ ಹತ್ರ ಅಪೂರ್ಣ ಗಣವೇಶ ಇದೆ, ನಾವೆಲ್ಲರೂ ಕೂಡ ಮಧ್ಯದಲ್ಲಿ ಇಲ್ಲಿ ಡಾಕ್ಟರ್ ಜಿ ಮತ್ತು ಭಾರತ್ ಮಾತಾ ಭಾವಚಿತ್ರ ಇದೆ, ಅಲ್ಲಿ ನಾವು ನಿಂತ್ಕೊಳ್ಳೋಣ. ಸಿದ್ದು ಮತ್ತು ಚಂದನ್, ಸಿದ್ದು ಮತ್ತು ಚಂದನ್ ಇಬ್ರು ಇಲ್ಲಿ ಬನ್ನಿ. ಚಂದನ್ ನಲವತ್ತಕ್ಕಿಂತ ಹೆಚ್ಚು ವಯೋಮಿತಿಯವರು ಎತ್ತರ ಪ್ರಕಾರ ನಿಂತ್ಕೋಬೇಕು, ಹೈಟ್ ನೋಡ್ಕೋಬೇಕು. ಎತ್ತರ ಇರುವಂತವರು ಚೌಟ್ರಿ ಕಡೆ, ಕೆ ಎಂ I choultry ಕಡೆ ಎತ್ತರ ಜಾಸ್ತಿ ಇರೋರು, ಎತ್ತರ ಕಡಿಮೆ ಇರುವಂತವರು ಪಾರ್ಕ್ ಮತ್ತು ಫೋಟೋ ಬರೋಣ. ಎತ್ತರ ಜಾಸ್ತಿ ಇರುವಂತ ಗೊಬ್ಬರ ಒಂಚೂರು ನೋಡಿ, ಎತ್ತರ ಪ್ರಕಾರ ಎದುರಿಸಿ. ಎತ್ತರ ಜಾಸ್ತಿ ಇರುವಂತವರು ಕೆ ಎಂ I choultry ಕಡೆಗೆ, ಎತ್ತರ ಕಡಿಮೆ ಇರುವಂತವರು ಈ ರೋಡ್ ಕಡೆ ಬರ್ಬೇಕು. ನಮ್ಮ ಹತ್ರ ಅಪೂರ್ಣ ಗಣವೇಶ ಇದೆ, ಪ್ಯಾಂಟ್ ಇಲ್ಲ, ಶರ್ಟ್ ಇಲ್ಲ, ಬೆಲ್ಟ್ ಇಲ್ಲ, ಯಾವ್ದು ಕೊರತೆ ಇರುವಂಥವರು ಮಧ್ಯದಲ್ಲಿ ಭಾರತ್ ಮಾತೆ ಫೋಟೋ ಹತ್ರ ಬರಬೇಕು. ಅಪೂರ್ಣ ಗಣವೇಶ ಇರುವಂಥವರು ಭಾರತ್ ಮಾತೆ ಫೋಟೋ ಹತ್ರ ಬರಬೇಕು. ನಲವತ್ತಕ್ಕಿಂತ ಹೆಚ್ಚು ವಯೋಮಿತಿ ಇರುವಂಥವರು ಈ ದೇವಸ್ಥಾನದ ಮುಂದೆ ಮರದ ಹತ್ರ ಬರಬೇಕು. ನಲವತ್ತಕ್ಕಿಂತ ಕಡಿಮೆ ವಯೋಮಿತಿಯವರು ದೇವಸ್ಥಾನದ ಮುಂಭಾಗ ಕೊಂಗಯ್ಯಪ್ಪ ಸ್ಕೂಲ್ ಕಡೆ ಹೋಗಬೇಕು. ಯಾರಿಗೆ ಸಂಚಾರ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ, ಗಣೇಶ ಹಾಕೊಂಡ್ಬಂದಿದ್ದೀರಿ ಅಂಥವ್ರು ಕೂಡ ಭಾರತ್ ಮಾತೆ ಫೋಟೋ ಹತ್ರ ಬರಬೇಕು. ಸಂಚಾರ ಮಾಡ್ಲಿಕ್ಕೆ ತೊಂದರೆ ಆಗುತ್ತೆ, ನಡೆಯೋಕ್ಕಾಗಲ್ಲ ಅಂತವ್ರು ಕೂಡ ಭಾರತ್ ಮಾತೆ ಫೋಟೋ ಹತ್ರ ಬರಬೇಕು. ಚಂದನ್ ನಲವತ್ತಕ್ಕಿಂತ ಹೆಚ್ಚು ವಯೋಮಿತಿಯವರು ಕೆ ಎಂ ಬಿ ಚೌಲ್ಟ್ರಿ ಕಡೆ ಸಂಪತ್ತ ಆಗಿದೆ, ಅಲ್ಲಿ ಬರಬೇಕು. ಎತ್ತರ ಹೆಚ್ಚಿರುವಂಥವರು ಚೌಲ್ಟ್ರಿ ಕಡೆ ಹೋಗ್ಬೇಕು. ಕಡಿಮೆ ಇರುವಂಥ ಸಾಕಪ್ಪ ಸಾಕಪ್ಪ. ಮೂವರು ಮೂವರು ಸಂಪತ್ತ ಮಾಡೋಕೆ ನಾವು ನಾವು ಸಂಪತ್ತ ಮಾಡಿಸ್ತಾ ಇದ್ದಾರೆ. ಮೂವರು ಮೂವರು ಸಂಪತ್ತ ಮಾಡೋಣ. ನಲವತ್ತಕ್ಕಿಂತ ಈ ಕಡೆ ದೊಡ್ಡವ್ರನ್ನ ನಲವತ್ತು ವಯೋಮಿತಿಯವರು ಏಕೆ ಹೇಳಿದ್ರು ಕೈ ಮೇಲೆ ಮಾಡಿ ಒಂದ್ಸರ್ತಿ. ಏಕೆ ಹೇಳಿದ್ರು ಅಂತ ಕೈ ಮೇಲೆ ಮಾಡಿ. ಏಕೆ ಹೇಳಿದವರು? ಹಾಂ, ಎರಡು ಹೆಜ್ಜೆ ಮುಂದೆ ಬನ್ನಿ. ಏಕೆ ಹೇಳಿದವರು? ಎರಡು ಹೆಜ್ಜೆ ಮುಂದೆ ಬನ್ನಿ. ಏಕೆ ಹೇಳಿದವರು ಮಾತ್ರ ಎರಡು ಹೆಜ್ಜೆ ಮುಂದೆ ಬರಬೇಕು. ಯಾರು ಮುಂದೆ ಇದ್ದೀರಿ ನಾವೆಲ್ಲ ಬಲತ್ತಿರಿ. ಪ್ರಥಮ ನಿಶ್ಚಲ ವಿಶೇಷ ದಕ್ಷಿಣ ವಾಮ ಕೃತ. ಹಿಂದೆ ಸಾಲ ಎಡತ್ತಿರಿ, ಹಿಂದೆ ಸಾಲ ಎಡತ್ತಿರಿ ಒಂದ್ಸರ್ತಿ. ಸ್ಥಿರ ಮುಂದೆ ಅಲ್ಲೇರಿ, ಅಲ್ಲಿ ಕಳಿಸ್ತಾ ಇರಿ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಎರಡು ನಿಮ್ಮ ಮುಂದೆ ಮುಂದೆ ಜರಿಗೆ ಹಂಗೆ ಮುಂದೆ ಇಲ್ಲಿ ಬನ್ನಿ, ಎರಡನೇ ಇಲ್ಲಿ ಬನ್ನಿ, ಮೂರನೇ ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಹಾಗೆ ನಿಲ್ಲಿಸ್ತಾ ಹೋಗ್ಬೇಕು ಹೋಗ್ಬೇಕು. ಎರಡನೇ ಸಾಲು ಹೋಗಿ. ಮುಂದೆ ಮುಂದೆ ಹೋಗಿ, ಮುಂದೆ ಹೋಗಿ, ಪರವಾಗಿಲ್ಲ. ಹಾಗೆ ಹೋಗಿ, ಜರುಗ್ತಾ ಹೋಗಿ.
ನಮ್ ಚಂದು ಇದ್ರೆ ದಂಡ ಇಸ್ಕೊಂಬ ಗುರು ನನ್.
ಮೂರಕ್ಕೆ ಹೋಗಿ. ನೀವು ಹಾಗೆ ಮುಂದೆ ತಿರುಗಿ. ಹಿಂದೆ ಸಾಲು ಬನ್ನಿ, ಹಿಂದೆ ಸಾಲು ಮುಂದೆ ಹೋಗಿ, ಹಾಗೇನೆ ಹಿಂದೆ ಸಾಲು ಮುಂದೆ ಹೋಗ್ತಾ ಹೋಗಿ, ಹಿಂದೆ ಸಾಲು ಮುಂದೆ ಹೋಗಿ. ಒಂದ್ ಸಾಲಿ ಮೂವರು ನಿಂತ್ಕೊಬೇಕು. ಟೋಪಿಯಲ್ಲಿ ಮೂರು ಮೂರು ಕೊಡಿ. ಒಂದು, ಎರಡು, ಮೂರು.